Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಹದಿನೈದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಧನ್ಯಾ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್.
ಸ್ತ್ರೀ ಸಹಜ ಕಾಮನೆಯಂತೆ ಸೀತೆಗೂ ತನಗೆ ಮಕ್ಕಳನ್ನು ಹೆತ್ತು ಪ್ರೀತಿಸುವ ಪುಣ್ಯ ಬೇಕು ಎಂಬ ಆಕಾಂಕ್ಷೆ ಇರ್ತದೆ. ಶ್ರೀರಾಮನು ಕುಲದೇವರ ಅರ್ಚನೆ ಮಾಡಿಸಿದ, ಗುರುಗಳ ಪೂಜೆ ನಡೆಸಿದ, ಗೋಬ್ರಾಹ್ಮಣ ಸೇವೆಗೈದ, ವ್ರತ ಹೋಮ ಮಾಡಿದ. ಲೋಕಪದ್ಧತಿಯಂತೆ ಸೀತೆಗೆ ನೀರ್ನಿಂತು ಬಸಿರು ಬಳೆಯಿತು ಎಂಬೀ ವಿಚಾರವನ್ನು ಚತುರ್ಥ ಆಶ್ವಾಸದಲ್ಲಿ ತಿಳಿದುಕೊಂಡಿದ್ದೇವೆ. ಪಂಚಮ ಆಶ್ವಾಸದಲ್ಲಿ ಮುದ್ದಣ ಮನೋರಮೆಗೆ ಹೇಳ್ತಾನೆ,
ಪ್ರಾಣನಾಯಿಕೆ ಇಂತು ಭೂಜಾತೆ ಗರ್ಭಿಣಿಯಾದಳಾಗೆ ನಾಡೆ ನಾಡೆ ಸಂತಸಗಡಲೊಳ್ ಓಲಾಡುತ್ತಿರ್ದುದು. ಬಂಧು ಜನಗಳ ಸಮ್ಮೋದಮುಂ ಪರಿಜನಗಳ ಉಕ್ಕೆವದೇಳ್ಗೆಯುಂ ಪಿರಿದಾಯ್ತು. ಎತ್ತಲುಂ ಒಸಗೆವರೆ ಮೊಳಗಿದತ್ತು. ಭೂಸುರರ್ ದಾನ ದಕ್ಷಿಣೆಗಳಿಂ ತಣಿದರ್ ನೆರೆದ ದೀನಾಂಧ ಬಧಿರ ಕುಬ್ಜವರ್ಗಂ ಸ್ವರ್ಗ ಸುಖಾನುಭವದೊಳ್ಳಿರ್ದತ್ತು.
ಪ್ರಾಣಕಾಂತೆ, ಹೀಗೆ ಸೀತೆ ಗರ್ಭಿಣಿಯಾಗಲು ಸಮಸ್ತ ನಾಡು ಸಂತೋಷದ ಸಮುದ್ರದಲ್ಲಿ ಓಲಾಡಿತು. ಬಂಧುಜನರ ಸಂತಸ, ಪ್ರಜಾಜನರ ಸಂಭ್ರಮ, ಉಲ್ಲಾಸ ಹೆಚ್ಚಿತು. ಎಲ್ಲೆಲ್ಲೂ ಆನಂದದ ಭೇರಿ ಮೊಳಗಿತು. ಬ್ರಾಹ್ಮಣ ವರ್ಗ ದಾನ ದಕ್ಷಿಣೆಗಳಿಂದ ತೃಪ್ತಿ ಹೊಂದಿತು. ಸೇರಿದ ಬಡಜನರು, ಕುರುಡರು, ಕಿವುಡರು, ಕುಂಟರು ತಮ್ಮ ವೈಯಕ್ತಿಕ ಕೊರತೆಯನ್ನು ಮರೆತು ಸ್ವರ್ಗ ಸುಖದ ಅನುಭವವನ್ನು ಪಡೆದರು.
ಆ ವೇಳೆಯೊಳ್ವೊರ್ಮೆ ಶ್ರೀ ರಘುಪ್ರವರನ್ ಕಾಂತೆವೆರಸು ಕಟ್ಟೆರ ಕದ ಸಲ್ಲಾಪದಿಂ ಬೈಗಿನೊಳು ರಾಣಿವಾಸದ ಮೊಗಸಾಲೆಯೊಳಿರೇ ಸೀತೆ ಕಾಂತಂಗೆ ನಾಥ ಬಲ್ಬೇ ಸರ್ಕಣ ಆವುದು ಮನ್ ಒಳಕೊಂಡಿತಿಲ್ಲ ಎನ್ನ ಮನಂ ಅದರಿಂ ವನದೊಳ್ ಆಶ್ರಮಂಗಳ ಋಷಿ ಪತ್ನಿಯರಂ ಕಂಡು ಸುಖ ಸಲ್ಲಾಪಂಗೊಂಡು ಅವರ ಒಡನಾಟದಿಂ ಆನುಂ ಕಿರಿದುಂ ದಿನಮಿರ್ದು ಮರಲ್ದು ಬರಲಕ್ಕುಮೆಂದು ಬಯಸುವೆನ್ಯನೆ. ರಾಯಂ ಅಂತೆಯೇ ಅಕ್ಕೆ ಆದೊಡೆ ಒರುವಳೆ ಪೋಪುದಲ್ತು ಕೂಡಿ ಪೋಗೆ ಲಕ್ಷ್ಮಣನಂ ಪೇಳ್ದಟ್ಟುವೆನೆಂದು ಮಾರ್ನುಡಿದಂ.
ಆ ಹೊತ್ತಿನಲ್ಲೊಮ್ಮೆ ಶ್ರೀರಾಮಚಂದ್ರನು ಸೀತಾದೇವಿಯೊಂದಿಗೆ ಸರಸ ಸಲ್ಲಾಪಗೈಯುತ್ತಾ ಸಂಜೆಯ ಸಮಯ ಅಂತಃಪುರದ ಮೊಗಸಾಲೆಯಲ್ಲಿದ್ದಾಗ ಸೀತೆ ಹೃದಯೇಶ್ವರನಿಗೆ ಹೇಳ್ತಾಳೆ, ಪ್ರಾಣೇಶ್ವರ, ಯಾಕೋ ಮನಸ್ಸು ಬಹಳ ಬೇಸರಗೊಂಡಿದೆ. ಯಾವುದೇ ವಿಚಾರವನ್ನು ನನ್ನ ಮನಸ್ಸು ಸ್ವೀಕರಿಸುವುದಕ್ಕೆ ಒಪ್ಪುತ್ತಿಲ್ಲ. ಆದುದರಿಂದ ವನದಲ್ಲಿರುವ ಆಶ್ರಮಗಳ ಒಡನಾಟದಲ್ಲಿ ಕೆಲ ದಿನವಿದ್ದು ಅಲ್ಲಿಯ ಮುನಿವಧುಗಳ ಸಹವಾಸದಿಂದ ಸಂತೋಷ ಪಡೆದು ಮರಳಿ ಬಂದರಾಗಬಹುದೆಂದು ಮನಸ್ಸು ಬಯಸುತ್ತಿದೆ. ಈ ಮಾತನ್ನು ಕೇಳಿದವಾಗ ರಾಮ ಹೇಳ್ತಾನೆ, ಹಾಗೆಯೇ ಆಗಲಿ, ಆದರೆ ನೀನು ಒಬ್ಬಳೇ ಹೋಗುವುದಲ್ಲ, ಜತಗೂಡಿ ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಲಕ್ಷ್ಮಣನಿಗೆ ನೇಮಿಸ್ತೇನೆ ಎಂದು ಶ್ರೀರಾಮ ಮರು ಮಾತನಾಡುತ್ತಾನೆ.
ಆಗಳ್ ಸಪ್ತಾಶ್ವಂ ನಿಚ್ಚವಯಣದೊಳ್ ಬಲ್ಬಳಲ್ದು ಅಶ್ವಸಪ್ತಕಮನ್ ಕಡಲೊಳ್ ಮೈಗರ್ಚಿ ನೀರ್ಗುಡಿಸಲ್ಕೆಂದು ಸಾರಥಿಯ ನೇರ್ಪಡಿಸಿ ತಾಂತೇರಿ ನಿನ್ ಇಳಿದ ನೆನೆ ಪಡವೆಟ್ಟಿ ನೆಡೆಯೊಳ್ ಮೆಲ್ಲನೆ ಮೈಗರೆಯಲೊಡಂ.
ಆ ಸಮಯಕ್ಕೆ ನಿತ್ಯ ಪ್ರಯಾಣದಲ್ಲಿ ತುಂಬ ದಣಿದ ಏಳು ಕುದುರೆಗಳನ್ನು ಸಮುದ್ರದಲ್ಲಿ ಮೀಯಿಸಿ ನೀರು ಕುಡಿಸುವಂತೆ ಸಾರಥಿಗೆ ಆದೇಶಿಸಿ ಸೂರ್ಯ ತಾನು ರಥದಿಂದಿಳಿದನೋ ಎಂಬಂತೆ ಪಡುದಿಕ್ಕಿನಲ್ಲಿ ಮೆಲ್ಲನೆ ಮೆಲ್ಲನೆ ಅದೃಶ್ಯವಾಗಲು
ಲೋಕಯಾತ್ರೆಗೈದು ಮನೆಯಂ ಪುಗುತರ್ಪ ಇನಿಯಂಗೆ ಚರಮದಿಕ್ಕಾಂತೆ ರನ್ನವಟ್ಟಲೊಳ್ ಪಿಂಗದೆತ್ತಿದಾರತಿಯ ಕೆಂಬೆಳಗೆನೆ ಸಂಧ್ಯಾರಾಗಂ ಎತ್ತಂ ಪರಿಯೇ
ಲೋಕಯಾತ್ರೆ ಮುಗಿಸಿ ಮನೆಯನ್ನು ಹೋಗುವಂತಹ ಇನಿಯನಿಗೆ ಪಶ್ಚಿಮ ದಿಕ್ಕೆಂಬ ಹೆಂಡತಿ ರನ್ನದ ಹರಿವಾಣದಲ್ಲಿ ಹಿಂಗದೆ ಬೆಳಗಿದ ಆರತಿಯ ಕೆಂಪು ಕಾಂತಿಯಂತೆ ಸಂಚೆಯ ನೆತ್ತರಿನ ಬಣ್ಣ ಎಲ್ಲೆಡೆ ಹರಡಲು,
ಬಲ್ಗಾಲಂ ಬಿಡಿದು ನೀನೆ ಗತಿಯೆಂದು ನನ್ನಿಯಿಂ ನಂಬಿದಳಂ ಮರೆದು ಸವತಿಯೊಂದು ಪಿಸುಂಗೆ ಎರೆಯಂ ಮಾರುವೋದನ್ ಎಂಬ ಒಂದು ಬೆಗದಿಂ ಕೊರಗಿದಳೆನೆ ಪದ್ಮಿನಿ ನಾಡೆ ಬಾಡೆ.
ಬಹಳ ಸಮಯದಿಂದಲೂ ನೀನೇ ಗತಿಯೆಂದು ಸತ್ಯಧರ್ಮದಿಂದ ನಂಬಿ ಬಂದವಳನ್ನು ಮರೆತು ಸವತಿಯ ಒಂದು ಚಾಡಿನುಡಿಗೆ ಪತಿಮಾರು ಹೋದನೆಂಬ ಉದ್ವೇಗದಿಂದ ಕೊರಗಿದಳೋ ಎನ್ನುವಂತೆ ಪದ್ಮಿನಿ ಕಂಗೆಟ್ಟು ಬಾಳುವಾಗ,
ಬೇಡಗಡ ಮುನಿಸು ನಿನಗಿನಿಯನೊಳ್ಳಕ್ಕಟ ನಿನಗಿನಿಯನೊಳ್ ಮುನಿಸು ಬೇಡಗಡ ಬೇಟದ ಸೂಡಿಂಬಾಡಿ ಬಸಂಗೆಟ್ಟುದನ್ ಇಂದು ನಿಂದು ಕಾಂತಂಗರುಪಿ ಬಳಿಯಟ್ಟುವೆವು ಅನಿತೊಂದು ಪೊಳ್ತು ಸೈತಿರ್ಪುದೆಂದು ಸಂತೈಸಿದುದು ಓಪುವೆನೆ ಮುಯ್ಯೀರಡಿಗಳ್ ಓಡೆ ಪಗಲ್ ಜಗುಳ್ದುದು.
ನಿನಗೆ ಇನಿಯನಲ್ಲಿ ಸಿಟ್ಟು ಬೇಡಪ್ಪ, ಅಯ್ಯೋ ವಿರಹದ ನೋವಿನಿಂದ ಬಾಡಿ ಕಂಗೆಟ್ಟುದನ್ನು ಇಂದು ತಡೆದು ಕಾಂತನಿಗೆ ತಿಳುಹಿ ನಿನ್ನ ಬಳಿಗೆ ಕಳುಹಿಸ್ತೇವೆ, ಅಲ್ಲಿಯವರೆಗೆ ಸಮಾಧಾನದಿಂದ ಇರಬೇಕು ಎಂದು ಸಂತೈಸಿ ದೂತ ಕಾರ್ಯಕ್ಕೆ ಹೋಗುವವೋ ಎನ್ನುವ ರೀತಿಯಲ್ಲಿ ಭ್ರಮರಗಳು ಓಡಿದುವು. ಆ ಕಾಲಕ್ಕೆ ಹಗಲು ಜಾರಿ.
ಪಕ್ಕಿಗಳ್ ಓರೆಂದೆಡೆಯ ಮೇಪಿಂ ತಣಿದುಂ ದಿನಾವಸಾನದೊಳ್ ಆಗಳಾಗಳ್ ಕಂಡ ಬಿನದ ಮನ್ ಒಳಗೊಳಗೆ ತಮ್ಮ ಬಳಗಕ್ಕೆ ತಿಳಿಪಿ ಸಲ್ಲಪಿಸುತ್ತೆ ಪೋಪುವೆನೆ ಮಂದಸ್ವನಂ ಬೆರೆಯೆ ಕುವಿದು ನಿಜಾಶ್ರಯಂಗಳಂ ಸಾರ್ದುವು.
ಹಕ್ಕಿಗಳಾದರೋ ಒಂದೊಂದು ಕಡೆಯ ಮೇವಿನಿಂದ ತಾವು ತಣಿದು ಹಗಲಿನ ಕೊನೆಗೆ ಆಗಾಗ ಹೋದಲ್ಲೆಲ್ಲ ಯಾವ ವಿಚಾರವನ್ನು ಯಾವ ವಿನೋದವನ್ನು ಕಂಡಿದ್ದೇವೋ ಅಳಗೊಳಗೆ ತಮ್ಮ ಬಳಗದವರಿಗೆ ತಿಳಿಸಿ ಆಡುತ್ತಾ ಹೋಗುತ್ತವೋ ಎನ್ನುವ ಹಾಗೆ ಮೆಲುದನಿಯಿಂದ ಕೂಗಿ ತಂತಮ್ಮ ನೆಲೆಯನ್ನು ಸೇರಿದು.
ಮತ್ತಂ ವಿಪ್ರರ್ ಎತ್ತಿದ ಸೇರೆಗೈಯೊಳ್ ಸಂಧ್ಯಾ ಮಂಡಪಮನ್ ಅಲಂಕರಿಸೆಯುಂ ವೈಹಾಳಿಯನುಳಿದು ಬಾಹುಜನಿವಹಂ ಬೀಡಂ ಪುಗುತರೆಯುಂ ಬೇರದವಸರದಿಂ ಮೇಯ್ ತೆಗೆದು ಬಣಂಜಿಗರ ನೆರವಿ ತಮ ತಮಗೆ ಪೊಸ ಪರದಿ ನೆಣಿಕೆಯೊಳಿರೆಯುಂ ಬವಸಿನೊಂದು ಕಜ್ಜಮಂ ತವಿಸಿ ಬೇಸರ್ಗೆ ಕುಡಿಯರ್ ಕಡು ಸುಮ್ಮಾನದಿಂ ಒಂದೆಡೆಯೊಳ್ಳೆರೆದು ಶ್ರೀರಾಮಲೀಲಾ ವಿನೋದಮಂ ಪಾಡುತ್ತಿರೆಯುಂ ಬಾಲಕರ್ ಆಟ ಪಾಠಂಗಳ ಮರೆದು ತಾಯ್ವಿರೊತ್ತಂ ಪತ್ತಿರೆಯುಂ ಮುಚ್ಚಂಜೆ ಸೊಗೈಸಿದುದು.
ಮತ್ತು ಬ್ರಾಹ್ಮಣರು ಎತ್ತಿದ ಬೊಗಸೆ ಕೈಯಿಂದ ಸಂಧ್ಯಾಮಂಟಪವನ್ನು ಅಲಂಕಾರ ಮಾಡುತ್ತಿರಲು ಕುದುರೆ ಸವಾರಿಯನ್ನು ಬಿಟ್ಟು ಅರಸು ಮಕ್ಕಳ ಗುಂಪು ಬೀಡನ್ನು ಪ್ರವೇಶಿಸುತ್ತಿರಲು ವ್ಯಾಪಾರದ ಅವಸರದಿಂದ ಹಿಂದೆ ಸರಿದು ವರ್ತಕರ ಗುಂಪು ತಮ್ಮ ತಮ್ಮ ಹೊಸ ವ್ಯಾಪಾರದ ಲೆಕ್ಕಾಚಾರದಲ್ಲಿರಲು ವ್ಯವಸಾಯದ ಒಂದು ಕೆಲಸವನ್ನು ಮುಗಿಸಿ ಬೇಸರ ಕಳೆಯುವುದಕ್ಕಾಗಿ ರೈತರು ಬಹಳ ಸಂತೋಷ ಸಡಗರದಿಂದ ಒಂದೆಡೆ ಒಟ್ಟಾಗಿ ಶ್ರೀರಾಮ ಲೀಲಾವಿನೋದವನ್ನು ಹಾಡುತ್ತಿರಲು ಎಳೆಯ ಬಾಲಕರು ಆಟಪಾಠಗಳನ್ನು ಮರೆತು ತಾಯಂದಿರ ಬಳಿ ಸೇರಿಕೊಳ್ಳುವ ವೇಳೆಗೆ ಮುಸ್ಸಂಜೆಯ ಸೊಬಗು ಎಲ್ಲೆಡೆ ರಂಜಿಸಿತು.
ಅನಿತರೊಳ್ ನೀಲಿಯ ಕಡುವಣ್ಣದೊಳಳ್ದಿದ ಪಂದಿಯ ತೊವಲಂ ಮುಸುಂಕಿಟ್ಟು ಮೇಯ್ದೋರದೆ ಲೋಕಮಂ ನುಂಗಲ್ಕೆಂದು ಬಂದ ಮಂದೇಹ ರಾಕ್ಷಸನೆನೆ ಕಳ್ತಲೆ ಎತ್ತಂ ಪರ್ಬಿದುದು.
ಅಷ್ಟರಲ್ಲಿ ನೀಲಿಯ ಕಡುಬಣ್ಣದಲ್ಲಿ ಅದ್ದಿದ ಹಂದಿಯ ತೊಗಲನ್ನು ಮುಸುಕು ಹಾಕಿ ಕಾಣಿಸಿಕೊಳ್ಳದೆ ಲೋಕವನ್ನು ನುಂಗಲೆಂದು ಬಂದ ಮಂದೇಹ ರಾಕ್ಷಸನೆಂಬಂತೆ ಎಲ್ಲ ಕಡೆಗೂ ಕತ್ತಲೆ ಹಬ್ಬಿತು.
ಇದು ನಾಡು, ಇದು ಕಾಡು, ಇದು ನೆರೆ, ಇದು ಕೆರೆ, ಇದು ನೆಲಂ, ಇದು ಪೊಲಂ, ಇದು ಬೆಟ್ಟ, ಇದು ತಿಟ್ಟು, ಇದು ನರಂ, ಇದು ಮರಂ, ಇದು ದರಿ, ಇದು ಓವರಿ ಎಂದು ಬಗೆಯಲ್ ಬಾರದಾಯ್ತು.
ಈ ಕತ್ತಲೆಯ ತೀಕ್ಷ್ಣತೆಯಲ್ಲಿ ಇದು ನಾಡು, ಇದು ಕಾಡು, ಇದು ನೆಲೆ, ಇದು ಕೆರೆ, ಇದು ನೆಲ, ಇದು ಹೊಲ, ಇದು ಬೆಟ್ಟ, ಇದು ದಿಣ್ಣೆ, ಇದು ಮನುಷ್ಯ, ಇದು ಮರ, ಇದು ಗವಿ, ಇದು ಕೋಣೆ ಎಂದು ಬಗೆಯುವುದು ಕೂಡ ಅಸಾಧ್ಯವಾಯಿತು.
ಆ ಸಮಯದೊಳ್ ಪಗೆಯ ಸುಳಿವನರಿವೊಡೆಂದು ಬಿಸುಗೈಯ ನಟ್ಟಿದ ಬೇಹುಕಾರರ ಸೋವೆನಲ್ ಆಗಸದೆಡೆಯೆಡೆಯೊಳ್ ಅರಿಲುಂ ಭೂಮುಖದ ಮನೆ ಮನೆಯೊಳ್ ಸೊಡರುಂ ಎಸೆದುವು.
ಆ ಸಮಯದಲ್ಲಿ ಶತ್ರುವಿನ ಸುಳಿವನ್ನು ತಿಳಿಯಲೆಂದು ಸೂರ್ಯನು ಅಟ್ಟಿದ ಗುಪ್ತಚಾರಕರ ಸಂಕೇತದಂತೆ ಆಕಾಶದಲ್ಲಿ ಅಲ್ಲಲ್ಲಿ ನಕ್ಷತ್ರವೂ ನೆಲದ ಮನೆ ಮನೆಯಲ್ಲಿ ದೀಪವೂ ಶೋಭಿಸುದುವು. ಇಲ್ಲಿ ಮುದ್ದಣನ ಜಾಣ್ಮೆ ನಮಗೆ ವ್ಯಕ್ತವಾಗ್ತಾ ಇದೆ. ಹೇಗೆ ಸೂರ್ಯನ ಬೇಹುಗಾರರು ಅಂತ ಹೇಳ್ತಾನೋ ಹಾಗೆಯೇ ಆಕಾಶದಲ್ಲಿ ಅಲ್ಲಲ್ಲಿ ಬೇಹುಗಾರರು ಅಲ್ಲಲ್ಲಿ ಸಂಚರಿಸ್ತಾ ಇರ್ತಾರೆ ಬೇಹುಗಾರಿಕೆ ಮಾಡುವುದಕ್ಕಾಗಿ. ನಕ್ಷತ್ರಗಳು ಕೂಡ ಬಾನಿನಲ್ಲಿ ಅಲ್ಲಲ್ಲಿ ಇಣುಕಿ ಹಾಕುತ್ತಾ ಇವೆ, ಲೋಕ ವ್ಯವಹಾರದ ಏನು ನಡೆಯುತ್ತದೆ ಅಂತ. ಹೀಗೆ ನೆಲದ ಮನೆ ಮನೆಯಲ್ಲಿ ದೀಪ, ಒಂದೆಡೆಯಲ್ಲಿ ಸೂರ್ಯನು ಕಳುಹಿಸಿದಂತಹ ನಕ್ಷತ್ರಗಳು, ಇನ್ನೊಂದೆಡೆಯಲ್ಲಿ ಆ ಚಂದ್ರ ಮನೆ ಮನೆಯಲ್ಲಿ ದೀಪವನ್ನು ಉರಿಸುವುದಕ್ಕೆ ಪ್ರೇರಣೆ ನೀಡಿ ಏನು ನಡೆಯುತ್ತದೆ ಎನ್ನುವ ಬೇಹುಗಾರಿಕೆ ಮಾಡ್ತಾ ಇದ್ದಾನೆ.
ದೇಗುಲದ ಭೇರಿ ಮೊಳಗೆ ಸಂಕಿನೊಂದು ನಿಡುಸರಂ ಪೆರ್ಚೆ ಡಕ್ಕೆಯ ಜೇಗಟೆಯ ಬಿರುಸರಂ ಬಿರುಸಾಗೆ ರಜನೀ ಮುಖಂ ಎಡ್ಡಮಾದುದು.
ಮಂದಿರದ ಭೇರಿ ಮೊಳಗಲು, ಶಂಖದ ದೀರ್ಘಧ್ವನಿ ಹೆಚ್ಚಲು, ಡಕ್ಕೆಯ ಜಾಗಟೆಯ ತೀಕ್ಷ್ಣ ಧ್ವನಿ ಬಿರುಸಾಗಲು ಸಂಧ್ಯಾಕಾಲವು ಮನಸ್ಸಿಗೆ ಮುದ ನೀಡಿತು.
ಇಂತಿರೆ ಅತ್ತಲ್ ಅರಸುಗೈಮೆಯ ಕಜ್ಜದುಜ್ಜುಗಂ ಪಿಡಿದು ನಾಡಿಗರ ಇರವಂ ಆರೈ ಒಡೆಂದು ರಾಯನಟ್ಟಿದ ಬೇಹಿನವರ್ ಮರೆರೂವಿಂ ಬೀದಿಗಳೊಳ್ ಬರೆವರೆ ಸೊಗಂ ಇಂಬಾಗೆ ತಂ ತಮ್ಮ ಕೆಳೆಯರಂ ಕಾಣುತ ಒಂದರೆಗಳಿಗೆ ಸಲ್ಲೀಲೆಯಿಂ ನಲ್ವಾತು ಗುಟ್ಟಲ್ಕೆಂದು ನೆರೆಮನೆಯಂ ಪೋಪ ಬರ್ಪ ಜೌವನಿಗರ ನಡೆನಿರಿಗೆಯಿಂ ಹಿಡಿಕಿರಿದ ಪಂತಿಯಿಂ.
ಹೀಗಿರಲು ಇತ್ತ ರಾಜಕಾರ್ಯದ ಕೌಶಲವನ್ನನುಸರಿಸಿ ನಾಡಿನ ಜನರ ಸ್ಥಿತಿಗತಿ ವಿಚಾರಿಸಬೇಕೆಂದು ರಾಜನು ಕಳುಹಿಸಿದ ಗೂಢಚಾರರು ತಾವು ವೇಷ ಪಲ್ಲಟಿಸಿ ಬೀದಿಗಳಲ್ಲಿ ಬರುತ್ತಾ ಇದ್ದಾಗ ಸುಖದಿಂದಿದ್ದು ತಂತಮ್ಮ ಗೆಳೆಯರನ್ನು ಕಾಣುತ್ತಾ ಒಂದರ್ಧ ಗಳಿಗೆ ಒಳ್ಳೆಯ ವಿನೋದದಿಂದ ಸಂವಾದ ಮಾಡಬೇಕೆಂದು ನೆರೆಮನೆಗೆ ಹೋಗಿ ಬರುವ ತರುಣರ ನಡಿಗೆಯ ಟಿವಿಯಿಂದ ತುಂಬಿದ ಸಾಲಿನಿಂದ
ವೇದ ವೇದಾಂತ ಪರರ್ ಒಚ್ಚತನಂ ಒಡಗೂಡಿ ಚರ್ಚೆಯಿಂ ಪರತತ್ವಮಂ ಅರಿಕೆಗೈವ ಜಾಣರೊಂದು ನೆರವಿಯಿಂ ಕೊರಲ ನುಂದನಿ ಬೀಣೆಯಿಂಚರಂ ಪುರಿಗೊಳೆ ಮರ್ದಳೆಯ ತಾಳದ ಲಯಂ ಜತಿಗುಡೆ ತಾನದೋಜೆಯಳ್ ತಾರ ಮಂದ್ರ ವಿಭೇದದಿಂ ಜೇಂಗೊಡಮಂ ಮುಸುರಿ ಮೊರೆವ ಮರಿದುಂಬಿಗಳ ಗಾನದಂತೆ.
ವೇದ ವೇದಾಂತ ಪರರು ಸಂತೋಷದಿಂದ ಒಟ್ಟು ಕೂಡಿ ಚರ್ಚೆಯಿಂದ ಪರತತ್ವವನ್ನು ಹೇಳುವ ಜಾಣರ ಒಂದು ಗುಂಪಿನಿಂದ ಕಂಠದ ಮಧುರ ಧ್ವನಿ ವೀಣೆಯ ಸವಿಯ ದನಿಯೊಂದಿಗೆ ಹೊಂದಿಕೊಳ್ಳಲು, ಮದ್ದಳೆಯ ತಾಳದ ಲಯವು ಸರಿಗೂಡಲು, ತಾನದ ಓಜೆಯಿಂದ ತಾರ ಮಂದ್ರವೆಂಬ ಭೇದದಿಂದ ಜೇನಿನ ಕೊಡಪಾನವನ್ನು ಮುತ್ತಿ ಜೇಂಕರಿಸುವ ಮರಿದುಂಬಿಗಳ ಗಾನದಂತೆ ಆ ಬೀದಿಯ ಇರುಳಿನ ಪರಿಸರ ವಿಜೃಂಭಿಸ್ತಿತ್ತು.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಧನ್ಯಾ ಪದ್ಯಾಣ, ವ್ಯಾಖ್ಯಾನಕಾರರು ಮುಳಿಯ ಶಂಕರ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.